ಕನ್ನಡದ ಮನೆಯಲ್ಲಿ ಕನ್ನಡತಿ ಯಜಮಾನಿ, ಮಿಕ್ಕ ಹೆಂಗಸರೆಲ್ಲ ಒಕ್ಕಲಷ್ಟೆ. ಬಸವನಾಳವರಿಯವ್ರ ಮಾತು ತುಂಬ ಚೆನ್ನಾಗಿದೆ ನೋಡಿ. ಹೆಂಗೆ ಅಂತಂದರೆ ಬೇರೆ ದ ಭಾಷೆಗಳಿಗೂ ಸಹ ನಾವು ಅದರದ್ದೇ ಆದಂಥ ಪ್ರಾಮುಖ್ಯತೆನ ಕೊಡಬೇಕು. ಆದರೆ ಕನ್ನಡತಿ ಬಂದ್ಬಿಟ್ಟು ಯಜಮಾನಿ ಒಂದು ಸ್ಥಾನದಲ್ಲಿ ಇರೋರು. ಸೊ ಅವರಿಗೆ ನಾವು ಏನು ಹೆಚ್ಚು ಮರ್ಯಾದೆ ಅಥವಾ ಸ್ಥಾನಮಾನಗಳನ್ನು ನೀಡಿ ಬೇರೆ ಎಷ್ಟೆಷ್ಟು ಭಾಷೆಗಳಿಗೆ ಎಷ್ಟೆಷ್ಟು ಸ್ಥಾನಮಾನಗಳನ್ನು ನೀಡಬೇಕು, ಎಷ್ಟನ್ನು ಬೇಕು ಅಷ್ಟನ್ನು ನಾವು ಅದಕ್ಕೂ ಸಹ ಕೊಡಬೇಕು. ಯಾಕಂತಂದರೆ ಇಂಗ್ಲೀಷು ಸಹ ಮುಖ್ಯ. ಈ ಒಂದು ಗ್ಲೋಬಲೈಸ್ಡ್ ವರ್ಲ್ಡ್, ಈ ಒಂದು ಜಾಗತೀಕರಣ ಅನ್ನೋ ಒಂದು ಪ್ರಪಂಚದಲ್ಲಿ ನಾವು ಬದುಕ್ತಾ ಇರೋದ್ರಿಂದ ಎಲ್ಲ ಭಾಷೆಗಳಿಗೂ ಸಹ ನಾವು ಅದರದ್ದೇ ಆದಂತಹ ಪ್ರಾಮುಖ್ಯತೆನ ಕೊಡಬೇಕು. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮಾತಾಡೋಕ್ಕೆ ಶುರು ಮಾಡುವಂಥ ವಿಚಾರ ಬಂದ್ಬಿಟ್ಟು, ಜ್ವರ ಬಂದಾಗ ನಾರ್ಮಲ್ ಮೆಕ್ಯಾನಿಸಮ್ ಆಫ್ ಆ್ಯಕ್ಷನ್ ಏನಿರುತ್ತೆ, ಯಾವ ರೀತಿ ಬದಲಾವಣೆಗಳಾಗುತ್ತೆ, ಏನಕ್ಕೆ ನೆಗಡಿ ಆಗಬೇಕು, ಏನಕ್ಕೆ ಜ್ವರ ಬಂದಾಗ ಬಾಡಿಯಲ್ಲಿರುವಂಥ ಉಷ್ಣಾಂಶ ಟೆಂಪ್ರೇಚರ್ ಜಾಸ್ತಿ ಆಗಬೇಕು, ಹಾಗೇನೆ ಕೆಮ್ಮು ಏನಕ್ಕಾಗುತ್ತೆ, ಹಾಗೇನೆ ಸೀನ್ಗಳು ಏನಕ್ಕೆ ಬರುತ್ತೆ, ಈ ಒಂದು ಎಲ್ಲ ವಿಚಾರದ ಸಿಂಪಲ್ ಸಿಂಪಲ್ ಇರುವಂಥ ವಿಚಾರಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ಉದಾಹರಣೆ ಮುಖಾಂತರ ಶುರು ಮಾಡ್ತೀನಿ. ಯಾರಾದರೂ ನಮ್ಮ ಮನೆಗೆ ಕಳ್ಳರು ಗೊತ್ತಿಲ್ಲದೆ ಇರೋರು ಬರ್ತಾರೆ, ಬಂದಾಗ ನಾವು ಹೇಗೆ ನಡ್ಕೋತೀವಿ? ಬನ್ನಿ ಬನ್ನಿ ಕುತ್ಕೊಳ್ಳಿ, ಏನು ಬೇಕು, ಕಾಫಿ ತಗೋತೀರಾ, ಟೀ ತಗೋತೀರಾ, ಏನು ಬೇಕು ನಿಮಗೆ ಅಂತ ಕೇಳ್ತೀವಾ? ಇಲ್ಲ ನಾವೇ ಅವ್ರಿಗೆ ಏನು ಬೇಕು ಅದನ್ನು ಹೊತ್ಕೊಂಡು ಹೊತ್ಕೊಂಡು ಹೋಗಿ ನಿಮ್ಗೆ ಏನೇನು ಬೇಕು ಅಂತ ಹೇಳ್ಬಿಡ್ತೀವ ಕಳ್ಳರಿಗೆ? ಇಲ್ಲ, ನಾವೇನು ಮಾಡ್ತೀವಿ, ಅವ್ರನ್ನ ಹೊರಗಡೆ ದೂಕೋದಕ್ಕೆ ಪ್ರಯತ್ನ ಮಾಡ್ತೀವಿ, ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಮಾಡ್ತೀವಿ, ಅವ್ರ ಜೊತೆ ಜಗಳ ಮಾಡೋದಕ್ಕೆ ನಿಂತ್ಕೋತೀವಿ. ಅದೇ ಥರ ದೇಹಕ್ಕೂ ಸಹ ಪ್ರಕೃತಿ ಅಥವಾ ದೇವರು ತುಂಬ ಚೆನ್ನಾದ ಒಂದು ಶಕ್ತಿನ ಕೊಟ್ಟಿದ್ದಾನೆ. ಯಾವುದೇ ಒಂದು ವೈರಾಣು ಅಥವಾ ಜೀವಿ, ಸೂಕ್ಷ್ಮಾಣು ಜೀವಿ, ಬ್ಯಾಕ್ಟೀರಿಯಾ ಆಗಿರ್ಬೋದು, ವೈರಸ್ ಆಗಿರ್ಬೋದು, ಯಾವುದೇ ನಮ್ಮ ದೇಹದ ಒಳಗಡೆ ಹೋದರೆ ಅದನ್ನು ಹೊರಗಡೆ ದೂಕುವಂಥ ಕೆಲಸವನ್ನೇ ಜ್ವರ ಬಂದಾಗ ಆಗುವಂಥ ಪ್ರೋಸೆಸ್ಸು. ಸೊ ಚಿಕ್ಕ ಮಕ್ಕಳಿಗೆ ಇಂದ ಹಿಡಿದು ಆ ಒಂದು ಫೈನಲ್ ಸ್ಟೇಜ್ ಆಫ್ ಡೆತ್, ಸಾವು ಬರೋ ತನಕನೂ ಸಹ ಇದು ಒಂದು ಒಂದಷ್ಟು ದಿನಗಳು ಇರೋದಿಲ್ಲ, ಮತ್ತೆ ಜ್ವರ ಬರುತ್ತೆ. ವರ್ಷಕ್ಕೆ ಒಂದು ಸತಿ ಒಂದು ಇನ್ಫೆಕ್ಷನ್ ಆಗೋದು ಒಳ್ಳೆಯದು ಅಂತಲೇ ಸಹ ನಾವು ಹೇಳೋದು. ಸೊ ಹಾಗೇನೆ ಈಗ ಫಸ್ಟು ಯಾವುದೋ ಒಂದು ಎಕ್ಸಾಂಪಲು, ಕರೋನಾ ಟೈಮಲ್ಲಿ ಕರೋನಾ ಬಂದ್ಬಿಟ್ಟು ಉಸಿರಾಟದ ಮುಖಾಂತರ ಬರುತ್ತೆ. ಹಾಗೇನೆ ಈ ಉಸಿರಾಟದ ಮುಖಾಂತರ ಬಂದಂಥ ಕರೋನಾ ಯಾವ ರೀತಿ ನಮ್ಮ ದೇಹದ ಒಳಗಡೆ ಹೋಗ್ಬಿಟ್ಟು ದೇಹದ ಒಂದು ಮೆಕ್ಯಾನಿಸಮ್ ಆ್ಯಕ್ಷನ್ನ ಶುರು ಮಾಡುತ್ತೆ ಅಂತ ಅಂದರೆ, ಫಸ್ಟು ಸೀನ್ ಬರುತ್ತೆ. ಸೀನ್ ಬಂದ ತಕ್ಷಣವೇ ಏನು ಅದನ್ನು ಫೋರ್ಸ್ಫುಲಿ ಕತ್ತಿಡ್ದು ದೂಕ್ತೀವಲ್ಲ ನಾವು ಕಳ್ಳರನ್ನ, ಆ ಒಂದು ಪ್ರೋಸೆಸ್ನ ಮಾಡೋದು, ಬರಬೇಡ ನೀನು ಹೊರಗಡೆ ಹೋಗು ಅಂತ. ಕೆಲವೊಂದು ಕಳ್ಳರು ಪಿ ಎಚ್ ಡಿ ಮಾಡ್ಕೊಂಡು ಬಂದಿರ್ತಾರೆ. ಈ ಥರ ಕತ್ತೆಲ್ಲ ದೂಕು ಕತ್ತೆಲ್ಲ ಹಿಡಿದು ದೂಕೋದ್ರಿಂದ ಅವರು ಅವ್ರನ್ನ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಸೊ ಅದನ್ನು ಸಹ ದಾಟಿ ಈ ಒಂದು ಏನು ಹೇಳ್ತೀವಿ ನಾವು, ಚಿತ್ರದುರ್ಗದ ಕೋಟೆ ಇದೆಯಲ್ಲ, ಏಳು ಸುತ್ತಿನ ಕೋಟೆ, ಹಾಗೆ ಒಂದೊಂದು ಬಾಗಿಲನ್ನು ದಾಟಿ ಬರಬೇಕು ಅಂತ ಅಂದರೆ ಒಂದು ಕಷ್ಟ ಇದೆ ಈ ಒಂದು ಕಳ್ಳನಿಗೆ ಅಥವಾ ವೈರಾಣುಗೆ. ಸೊ ಮೊದಲನೇ ಬಾಗಿಲೇನೆ ಏನು ಸೀನು ಅಂತ ಅಂದರೆ, ಎರಡನೇದು ಬಂದ್ಬಿಟ್ಟು ನೆಗಡಿ ಆಗೋದು. ನೆಗಡಿ ಆಗೋದು ಅಂತ ಅಂದರೆ ಆ ಒಂದು ಏನು ರೆಸ್ಪಿರೇಟರಿ ಟ್ರ್ಯಾಕ್ ಇರುತ್ತೆ, ಅದರಲ್ಲಿರುವಂತಹ ಜೀವಕೋಶಗಳು ನೀರನ್ನು ಪ್ರೊಡ್ಯೂಸ್ ಮಾಡುತ್ತೆ. ನೀರನ್ನು ಪ್ರೊಡ್ಯೂಸ್ ಮಾಡಿ ಆ ನೀರನ್ನು ಪ್ರೊಡ್ಯೂಸ್ ಮಾಡಿ ಈ ಒಂದು ವೈರಾಣುವಿನ ಹೊರಗಡೆ ಹಾಕೋದಕ್ಕೆ ಪ್ರಯತ್ನ ಮಾಡುತ್ತೆ. ಇದು ಬಂದ್ಬಿಟ್ಟು ಎರಡನೇದಾಗಿ ಎರಡನೇದು ನೀ ನೀರಿಂದ ನೀರಿಂದ ಹೊರಗಡೆ ಹಾಕೋದಕ್ಕೆ ಆಗಲ್ಲ. ಓಕೆ, ನೀರಿಂದನೂ ಆಗಲ್ಲ. ಕೆಲವೊಂದು ಇನ್ನೂ ಪ್ರೊಫೆಷ್ನಲಿ ವೆಲ್ ಎಕ್ಸ್ಪೀರಿಯನ್ಸ್ಡ್ ಇರ್ತಾರೆ, ಅವರ ಒಂದು ಕೆಲಸದಲ್ಲಿ ತುಂಬ ಅನುಭವ ಇರುವಂಥ ಕಳ್ಳರು ಇರ್ತಾರೆ. ಆ ಕಳ್ಳರು ಹಂಗೂ ಎರಡೂ ದಾಟನ್ನು ಎರಡೂ ಬಾಗಿಲನ್ನು ದಾಟಿ, ಎರಡೂ ಕೋಟೆ ಬಾಗಿಲನ್ನು ದಾಟಿ ಮೂರನೇ ಬಾಗ್ಲ ಹತ್ರ ಬರ್ತಾರೆ. ಈ ಮೂರನೇ ಬಾಗಿಲ ಏನು ಅಂತಂದರೆ ಬಾಡಿಯಲ್ಲಿ ದೇಹದ ಉಷ್ಣಾಂಶ ಜಾಸ್ತಿ ಆಗೋದು ಅಥವಾ ಟೆಂಪ್ರೇಚರ್ ಜಾಸ್ತಿ ಆಗೋದು. ಈ ಒಂದು ಟೆಂಪ್ರೇಚರ್ನ ಜಾಸ್ತಿ ಮಾಡಿ ಆ ವೈರಾಣು ಅಥವಾ ಬ್ಯಾಕ್ಟೀರಿಯಾನ ಸಾಯಿಸೋದಕ್ಕೆ ಬಾ ಬಾಡಿ ಒಂದು ತುಂಬ ಪ್ರಯತ್ನವನ್ನು ಮಾಡುತ್ತೆ. ಈ ಒಂದು ಪೀರಿಯಡ್ ಆಫ್ ಆ್ಯಕ್ಷನ್ ಅಥವಾ ಈ ಒಂದು ಸಮಯದಲ್ಲಿ ದೇಹದಲ್ಲಿರುವಂಥ ಎಲ್ಲ ಶಕ್ತಿ ಏನಕ್ಕೆ ಉಪಯೋಗ ಆಗ್ತಿರುತ್ತೆ? ಈ ಒಂದು ಎದುರಾಳಿಯ ವಿರುದ್ಧ ಹೋರಾಡೋದಿಕ್ಕೆ ಉಪಯೋಗ ಆಗ್ತಿರುತ್ತೆ. ಆ ಒಂದು ಟೈಮಲ್ಲಿ ಕಾಂಪ್ಲಿಕೇಶನ್ಸ್, ಬೇರೆ ರೀತಿಯಾದಂಥ ತೊಂದರೆಗಳು ಆಗದೇ ಇರೋ ಥರ ನೋಡ್ಕೊಳ್ಳೋದೇ ನಮ್ಮ ಒಂದು ವೈದ್ಯರ ಅಥವಾ ಈ ಒಂದು ಇಡೀ ಮೆಡಿಸಿನ್ ಸಿಸ್ಟಮ್, ವೈದ್ಯಕೀಯ ಸೌಲಭ್ಯದ ಕೆಲಸ. ಸೊ ಇದಕ್ಕೆ ಭಯ ತುಂಬ ಪಡುವಂಥ ಅವಶ್ಯಕತೆ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಎಲ್ಲವೂ ಸಹ ನಾರ್ಮಲ್ ಪ್ರೋಸೆಸ್. ಹಾಗೇ ಮೊದಲನೇ ಎರಡು ದಿನದಲ್ಲಿ ನೆಗಡಿ ಮಾತ್ರೆಯನ್ನು ತಗೊಳಕ್ಕೆ ಹೋಗಬೇಡಿ, ಆಯಿತಾ? ಯಾಕೆ ಅಂತ ಅಂದರೆ ಆ ಒಂದು ಏನು ನೀರಿನ ಅಂಶ ಪ್ರೊಡ್ಯೂಸ್ ಆಗ್ತಿರುತ್ತೆ, ಅದು ಹೊರಗಡೆ ಹೋಗಬೇಕು, ಸರಿನಾ? ಸೊ ಮೊದಮೊದಲು ಒಂದು ಮೊದಲನೇ ದಿನ ಅಥವಾ ಎರಡನೇ ದಿನ ಜ್ವರ ಬಂದಾಗ ಇದೆಲ್ಲ ನಾರ್ಮಲ್ ಪ್ರೋಸೆಸ್, ಇದು ಆಗಲೇಬೇಕು. ಇದು ಆಗದಂತೆಯೇ ಗುಣ ಆಗಬೇಕು. ಅಥವಾ ಇನ್ನೂ ಜ್ವರ ಬರೋದೇ ಇಲ್ಲ, ಬರೋ ಥರ ಇರುತ್ತೆ, ಆಗಲೇ ಡೋಲೋ ಸಿಕ್ಸ್ ಫಿಫ್ಟಿ ತಗೊಡೋದು, ಬರ್ಬ ಬರ್ದೇ ಇರೋ ಥರ ನಾನು ನೋಡ್ಕೊಬಿಡ್ತೀನಿ, ಆ ಥರ ಮಾಡೋದು, ಅದು ಬರೋಕ್ಕಿಂತ ಮುಂಚೆನೇ ಆ್ಯಂಟಿಬಯೋಟಿಕ್ಸ್ನ ಯೂಸ್ ಮಾಡೋದು, ಹೋಗ್ಬಿಟ್ಟು ನೀವೇ ಸೆಲ್ಫ್ ಪ್ರಿಸ್ಕ್ರೈಬ್ಡ್ ಮೆಡಿಸಿನ್ಸ್ನ ತಗೊಳ್ಳೋದು, ದಯವಿಟ್ಟು ಈ ಥರ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ. ಜ್ವರ ಬಂದ ಮೇಲೆ ಹೌದು ತೊಂದರೆ ಇಲ್ಲ, ಜ್ವರ ಬಂತು ಇವತ್ತು ಸಂಜೆ ಜ್ವರ ಬಂದಾಗ ಓಕೆ ಇವಾಗ ಆಸ್ಪತ್ರೆಗೆ ಹೋಗೋಕ್ಕಾಗಲ್ಲ ಅಂತ ಅಂದರೆ ರಾತ್ರಿ ಒಂದು ಡೋಲೋ ಮಾತ್ರೆ ತಗೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಆದರೆ ಮುಂದೆನೂ ಸಹ ನಾನೇ ಎಲ್ಲ ಮಾತ್ರೆಗಳನ್ನ ತೀರ್ಮಾನ ಮಾಡ್ತೀನಿ ಅನ್ನೋದು ತಪ್ಪು. ಇದನ್ನು ನೆನ್ಪಿಟ್ಕೊಳ್ಳಿ. ಎಲ್ಲರಿಗೂ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಬೇ ಭೇಟಿ ಮಾಡಿ.